ಆ ಸ್ಪಾಟಲ್ಲಿ ಇದ್ದಂಥವ್ರು,
ಇರೇ ಒಂದು ನಿಮಿಷ.
ಒಂದು ನಿಮಿಷ, ಆ ಸ್ಪಾಟಲ್ಲಿ ಆ ಜಾಗದಲ್ಲಿ ಇದ್ದಂಥವ್ರು ಅವತ್ತು ಬಾಮಾ ಹರೀಶ್ ಅವತ್ತು ಮಾಜಿ ಅಧ್ಯಕ್ಷ ಅಲ್ಲಿದ್ದರು. ಅವರು ಒಂದೆರಡು ಕ್ಲಾರಿಫಿಕೇಶನ್ ಕೊಡ್ತಾರೆ. ಅದನ್ನ ಕೇಳ್ಬಿಟ್ಟು ಆಮೇಲೆ ಏನು ಆಕ್ಷನ್ ಅನ್ನೋದನ್ನ ನಿಮ್ಗೆ ಹೇಳ್ತೀವಿ ಸರ್.
ಈಗ ಅನೌನ್ಸ್ ಮಾಡ್ತೀವಿ.
ಎಲ್ಲ ಪ್ರತಿಯೊಂದು ಊಟದ ಕೂಡ ಮುಗಿಸ್ಕೊಂಡು ಊಟ ಮಾಡ್ಬೇಕಂತೇಳಿ ಅಲ್ಲಿ ಎಲ್ಲ ಸೇರಿದಾಗ ನಾನು ಕೂಡ ಪ್ಲೇಟಲ್ಲಿ ಊಟ ಹಾಕೊಂಡು ಅವಾಗ ತಾನೇ ಕುಂತ್ಕೊಂಡು ಊಟ ಇನ್ನೂ ಒಂದು ತುತ್ತು ತಿಂದಿಲ್ಲ, ಅಷ್ಟು ಬೇಗ ದಡಬಡ ದಡಬಡ ಶಬ್ದ ಆಯಿತು. ಯಾಕಂದ್ರೆ ಅಲ್ಲಿ ಅನೇಕರು ನನ್ನ ಸ್ನೇಹಿತರು ನಿರ್ಮಾಪಕರು ಕೂಡ ಇದ್ದರು. ಯಾಕಂದ್ರೆ ಇವನೇ ನಮ್ಮ ಈ ರಥಾವರ ಮಂಜುನ ಹಿಂಗೆ ತಳ್ಕೊಂಡು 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 ತಿಳ್ಕೊಂಡು ತಿಳ್ಕೊಂಡು ಹೋದ.
ಆ ಕ್ಯೂ ಕ್ಯೂ ಕ್ಯೂನಲ್ಲಿದ್ದ.
ತುಂಬಾನೇ ಅವ್ನು ತಳ್ಕೊಂಡೇ ಹೋಗ್ತಾ ಇದ್ದ. ಪಾಪ ಅವನು ಪ್ರತಿಪಕ್ಷ, ಯಾಕೆ ಹಿಂಗೆ ತಳ್ತೀಯ, ಆರಾಮಾಗಿ ನಿಂತ್ಕೊ ಹಂಗೆ ಹಿಂಗೆ ಅಂತೇಳಿ ತಿರ್ಗಾ ಹಂಗೆ ಮಾಡಿ ಮೇಲ್ ಬಿದ್ದು ಜಗಳ ಬಂದು ಕೊನೆಗೆ ರಥಾವರ ಮಂಜು ಹೊಡೆಯಕ್ಕೆ ಹೋದ್ರು. ಅವರಿಬ್ಬರು ಜಗಳ ಆಯ್ತು. ಆದ್ಮೇಲೆ ಇವರು ಗಣೇಶ್ ಅವರು ಮಧ್ಯದಲ್ಲಿ ಹೋದ್ರು ಬಿಡಿಸ್ಲಿಕ್ಕೆ. ಬಿಡಿಸ್ಲಿಕ್ಕೆ ಹೋಗಿದ್ದಕ್ಕೆ ಗಣೇಶ್ ಅವ್ರು ತಳ್ಬಿಟ್ಟು, ಗಣೇಶ್ ಅವ್ರು ಯಾವಾಗ ಗೊತ್ತಾ ಅಲ್ಲಿ ನೀರು ಚೆಲ್ಲಿತ್ತು, ಸ್ಲಿಪ್ ಆಗೋಗ್ಬಿಟ್ರು. ಸ್ಲಿಪ್ ಆಗಿದ್ದಕ್ಕೆ ಹಿಂಗೆ ಪ್ಲೇಟ್ ಅರ್ಧ ಪ್ಲೇಟ್ ಏನಿತ್ತು ಆ ಗಾಜಿಂದು ಸರಿಯಾಗಿ ಮೂಗಿಗೆ ತಲೆಗೆ ಎಲ್ಲ ಹೊಡೆದ. ಆಮೇಲೆ ಇಮಿಡಿಯೇಟ್ ನಾವು ಕೂಡ ಬಿಡ್ಸೋಕೆ ಹೋದೋ. ಸಂಜೆ ಹಂಗೆ ನಾವು ನಮ್ಮ ಸುರೇಶ್ ಬಂದ್ರು, ಅವರು ಒಂಚೂರು ತುಟಿಗೆ ಸ್ವಲ್ಪ ಏಟಾಯ್ತು. ಆಮೇಲೆ ನಮ್ಮ ಆಸ್ಕರ್ ಕೃಷ್ಣ ಅಂತೇಳಿ ಪ್ರೊಡ್ಯೂಸರ್ ಅವ್ರ ಮೇಲೆ ಕೂಡ ಅಟ್ಯಾಕ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹೌದು,
ಅವತ್ತಾದ್ಮೇಲೆ ಟೋಟ್ಲಿ ಅವತ್ತು ಫುಲ್ ಹಾಲು ಬ್ಲಡ್ ಶೆಡ್ ಆಗಿತ್ತು, ತುಂಬಾ ಬ್ಲಡ್ ಶೆಡ್, ಭಾಳ ಬೇಸರ ಆಯಿತು. ಯಾಕಂದ್ರೆ ನನಗೆ ಈ ಗಣೇಶವ್ರನ್ನ ಉಳಿಸ್ಕೊಳ್ಳೋಂಥ ಅವತ್ತು ಅವ್ರು ಉಳ್ಸ್ಕೊಬೇಕು, ಅವ್ರು ಡ್ರೆಸ್ಸಿಂಗ್ ಮಾಡಿಸ್ಬೇಕು ಇಮಿಡಿಯೇಟ್. ಯಾಕಂದ್ರೆ ನಮ್ಗೆ ಅಲ್ಲೇ ಹೊಸ ಜಾಗ, ಆಸ್ಪತ್ರೆ ಯಾವುದು ಅಂತ ಗೊತ್ತಿಲ್ಲ.
ಅಲ್ಲಿ ಎಂಟು ಹತ್ತು ಕಿಲೋಮೀಟ್ರು
ಆಂಬುಲೆನ್ಸ್ ಹಾ ಆಂಬುಲೆನ್ಸ್ ಬರೋದು ಸ್ವಲ್ಪ ತಡ ಆಯಿತು.
ಹದಿನೈದು ಕಿಲೋಮೀಟ್ರ್.
ಸರಿ, ನಾನು ನಮ್ಮ ಟಿ ಪಿ ಸಿದ್ದರಾಜ್ ಅವರು ಇಮಿಡಿಯೇಟ್ ಅವ್ರನ್ನ ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಡ್ರೆಸ್ಸಿಂಗ್ ಮಾಡಿಸಿ, ಕೊನೆಗೆ ಡ್ರೆಸ್ಸಿಂಗ್ ಮಾಡಿಸಿ ಕೂಡ ಇನ್ನೂ ಬ್ಲಡ್ ಸೋರ್ತಾ ಇತ್ತು.
ಕಂಪ್ಲೇಂಟ್ ಯಾಕೆ ಮಾಡಿಲ್ಲ ಅಂತಲೂ ಹೇಳು, ಕಂಪ್ಲೇಂಟ್ ಯಾಕೆ ಮಾಡಿಲ್ಲ ಅಂತಲೂ ಹೇಳು.
ಹಾಂ ಹಾಂ ಕಂಪ್ಲೇಂಟ್ ಯಾಕಂದ್ರೆ ನಾವು ಏನಕ್ಕೆ ಕಂಪ್ಲೇಂಟ್ ನಾವು ಮಾಡಿಲ್ಲ ಅಂದರೆ, ಯಾಕಂದ್ರೆ ನಮ್ಮ ಒಂದು ಚೇಂಬರ್ ಒಂದು ಘನತೆ ಗೌರವ ಉಳಿಸ್ಕೊಬೇಕು, ಸೊ ಇದು ಮಾಡ್ಬೇಕಂತೇಳಿ ಗಣೇಶ್ ಅವರು ತುಂಬ ಆಕ್ರೋಶವಾಗಿ ಕಂಪ್ಲೇಂಟ್ ಕೊಡಲೇಬೇಕಂತೇಳಿ ಮಾಡಿದ್ರು.
ಈಗಿದೆ ಅನಿಸ್ತಾ ಇದೆಯಾ ಸರ್? ಘನತೆ ಗೌರವ ಈಗಿದೆ ಅನಿಸ್ತಿದ್ಯಾ?
ಸರ್
ಘನತೆ ಗೌರವ ಈಗಿದೆ ಅನಿಸ್ತಿದ್ಯಾ ಸರ್ ಇಷ್ಟೆಲ್ಲ ಆದ್ಮೇಲೆ?
ಸರ್ ಯಾರ ಅವನ ಒಬ್ಬನಿಂದ ಇಂಡಸ್ಟ್ರಿ ಮಾನ ಮರ್ಯಾದೆ
ಸರ್. ಯಾವನೋ ಒಬ್ಬ ಯಾವನೋ ಒಬ್ಬನಿಂದ ಈ ಥರ
ಅವನೇ ಪಬ್ಲಿಸಿಟಿ
ಹೋಗಿಲ್ಲ.
ಸರ್,
ಹುಚ್ಚಿ ಸಿಕ್ಕಿ ನಿನ್ನೆ ಎಲ್ಲ
ಇಂಡಸ್ಟ್ರಿಗೆ, ಫಿಲಿಂ
ಹಾ
ಮಾತಾಡಿದನಲ್ಲ.
ಚೇಂಬರ್ಗೆ ಯಾವತ್ತಿದ್ರು ಸರ್, ಇವತ್ತು ಹೇಳ್ತು ಕೇಳಿ,
ಇಷ್ಟೆಲ್ಲ ಆದ್ಮೇಲೆ.
ಹಾ
ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅದಕ್ಕೆ ಆದಂತ ಗೌರವ ಇದೆ. ಯಾಕಂದ್ರೆ ಆ ಗೌರವ ಕಳೆಯಕ್ಕೆ ಯಾರೂ ಸಾಧ್ಯನೇ ಇಲ್ಲ. ಯಾರೋ ಈ ತರ ಈ ತರ ಒಂದು ಯಾವ ಒಬ್ಬನಿಂದ ಹಿಂಗಾಯ್ತು ಅಂತ ಹೇಳಿ, ಯಾಕಂದ್ರೆ ಈ ಕನ್ನಡ ಚಿತ್ರದ ಇತಿಹಾಸದಲ್ಲೇ ಈ ತರ ಒಂದು ಘಟನೆ ನಡೆದಿರಲಿಲ್ಲ
ಯಾರೋ ಒಬ್ಬ
ಅದೇ ಸರ್, ಯಾರೋ ಒಬ್ಬರಿಂದ ಹಂಗಾಗುತ್ತೆ ಅನ್ನೋದಾದ್ರೆ ಆ ಒಬ್ಬರನ್ನ ಮಟ್ಟ ಹಾಕುವಂತ ಅಥವಾ ಅವರಿಗೆ ಕಾನೂನಿನಡಿ ಶಿಕ್ಷೆ
ಸರ್. ಖಂಡಿತವಾಗ್ಲೂ ಸರ್,
ಯಾ
ಕೊಡಿಸುವಂತ ಒಂದು ಕ್ರಮಕ್ಕೆ ಯಾಕೆ ಮುಂದಾಗ್ಲಿಲ್ಲ ಅಂತ?
ಖಂಡಿತವಾಗ್ಲೂ ನಮ್ಮ ಕಾರ್ಯಕಾರಿ ಸಮಿತಿ ಮತ್ತೆ ಪದಾಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಾದ್ಮೇಲೆ ಖಂಡಿತವಾಗ್ಲೂ ಕಾರ್ಯಕಾರಿ ಸಮಿತಿ ಸಭೆಯಲ್ಲ, ಅದ್ರ ಮುಂಚೆನೆ ಪದಾಧಿಕಾರಿಗಳ ಸಭೆಯಲ್ಲೇ ಖಂಡಿತವಾಗ್ಲೂ ನಿರ್ಧಾರ ತಗೊಂತಾರೆ. ಯಾಕಂದ್ರೆ ಯಾಕಂದ್ರೆ ಈ ತರ ಒಂದು ಘಟನೆ ಇಡೀ ಚಿತ್ರರಂಗದಲ್ಲಿ ಆಗಿರ್ಲಿಲ್ಲ, ಮುಂದಿನ ದಿನ ಆಗ್ಬಾರ್ದು.
ಮುಂದಿನ ದಿನದಲ್ಲಿ ಆಗಬಾರ್ದು.
ಯಾಕಂದ್ರೆ ನಾವು ಇವತ್ತಿನ ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ಬಹಳ ಈ ಚಿತ್ರರಂಗಕ್ಕೆ ಬಹಳ ಆಪತ್ತಾಗುತ್ತೆ. ಖಂಡಿತವಾಗ್ಲೂ ಆ ಘನತೆ ಗೌರವ ಉಳಿಸೋ ಕೆಲಸ ನಮ್ಮ ಅಧ್ಯಕ್ಷ ಅಂತ ಎನ್ ಎಂ ಸುರೇಶ್ ಅವರ ಆದಿಯಾಗಿ ಖಂಡಿತ ನಾವೆಲ್ಲ ಒಟ್ಟಿಗೆ ಇರ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ ಸರ್.